ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ನಾನು ರಾಮನಗರ ಚಲನಚಿತ್ರದ ನಿರ್ಮಾಪಕ. ಇದು ನನ್ನ ಕನ್ನಡದ ಮೊಟ್ಟ ಮೊದಲ ನಿರ್ಮಾಣದ ಚಿತ್ರ. ನಾವು ನಾಯಕ ನಟನಾದಂಥ ಪ್ರಭು ಸೂರ್ಯ ಇಬ್ಬರು ಸ್ನೇಹಿತರು, ಒಳ್ಳೆಯ ಸ್ನೇಹಿತರು ಸುಮಾರು ವರ್ಷದಿಂದ. ಹಿಂಗೆ ಏನೋ ಮಾತಾಡ್ತಿರುವಾಗ ಅವ್ರು ಬಂದು ಈ ಥರ ಒಂದು ಸಿನಿಮಾ ಇದೆ, ಸಿನಿಮಾ ಮಾಡಬೇಕು ಅಂತ ಇದ್ದೀನಿ, ಸೊ ಬಂದು ಒಂದ್ಸಲ ಕತೆ ಕೇಳ್ತೀರಾ, ಏನು ನೋಡ್ತೀರಾ ಅಂತ ಹೇಳಿದ್ರು. ಸೊ ನಾನು ಆಗ ನಮ್ಮ ನಿರ್ದೇಶಕರಾದಂಥ ವಿಜಯರಾಜ್ ಹತ್ರ ಕರ್ಕೊಂಡೋಗಿ ವಿಜಯರಾಜ್ರವರು ನಮಗೆ ಈ ಕತೆ ಹೇಳಿದ್ರು. ಒಂದೇ ಲೈನಲ್ಲಿ ಹೇಳಿದ್ರು, ರಾಮನಗರ ಅಂತ ಟೈಟಲ್ ಇನ್ನೂ ಹಾಕಿರಲಿಲ್ಲ ಅದು. ಬಟ್ ಇದು ರಾ ರೈತರ ಬಗ್ಗೆ ಸ್ಟೋರಿ, ರೈತರ ಬಗ್ಗೆ ಈ ಥರ ಇದೆ, ರೈತರದ್ದು ಏನು ಕಷ್ಟ ಇದೆ, ಅದ್ರ ಮೇಲೆ ಒಂದು ಸ್ಟೋರಿ ಮಾಡಿದ್ದೀನಿ, ಏನು ಕೇಳಿ ಅಂತ ಕೇಳಿದ್ರು. ಸೊ ಅವ್ರು ಹೇಳಿದ ಸ್ಟೋರಿ ತುಂಬ ಮ ತುಂಬ ಟಚ್ ಆಯಿತು, ಮನ್ಸಿಗೆ ತುಂಬ ಟಚ್ ಆಯಿತು. ಈಗ ಮತ್ತು ಈಗ ಏನು ನಡೀತಾ ಇದೆ, ಅದು ವಾಸ್ತವವಾಗಿ ಇವಾಗ ಏನು ನಡೀತಾ ಇದೆ ಆ ಸ್ಟೋರಿನ ಅವ್ರು ಕ ಅಷ್ಟು ಅಷ್ಟು ನೀಟಾಗಿ ಇದು ಮಾಡಿದರು. ಸೊ ತು ಕತೆ ತುಂಬ ಇಷ್ಟ ಆಗಿ ನನಗೂ ತುಂಬ ಕ ಇದಾಗಿ ಫಿಲಮ್ ಮಾಡಿದ್ದು. ಸ್ಟೋರಿ ಅಂದರೆ ಸರ್, ಅದೇ ಹೇಳಿದ್ನಲ್ಲ ಸರ್, ಈಗ ಈಗಿನ ಕಾಲದಲ್ಲಿ ರೈತರು ಪಡ್ತಿರೋ ಕಷ್ಟ ತುಂಬ ಇದೆ. ಅದು ಅವ್ರು ಯಾರಿಗೂ ಹೇಳ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅದು ಯಾರು ಯಾರಿಂದನೂ ಸಹ ಇದು ಅದಕ್ಕೆ ಏನಂತಾರೆ, ಕಷ್ಟಕ್ಕೆ ಇದನ್ನೇ ಇದೇ ಸಿಗ್ತಾಯಿಲ್ಲ ಅವ್ರಿಗೆ. ಸೊ ಅದಕ್ಕೆ ಅದ್ರ ಬಗ್ಗೆ ನಾವು ಸ್ವಲ್ಪ ನಮ್ಮ ಕೈಲಿ ಆಗ್ತಾ ಆಗುವ ಆದ ತಕ್ಕ ಮಟ್ಟಿಗೆ ಅದ್ರ ಬಗ್ಗೆ ಅದು ರೈತರದ್ದು ಏನು ಸಮಸ್ಯೆ ಇದೆ ಅದನ್ನು ತೋರಿಸಿದ್ರಿ ತಕ್ಕ ಮಟ್ಟಿಗೆ. ಅವ್ರದ್ದು ಪೂರ್ತಿ ಸಮಸ್ಯೆ ತೋರ್ಸೋಕ್ಕಾಗಿಲ್ಲ ನಮ್ಮ ಕೈಲಿ, ತಕ್ಕ ಮಟ್ಟಿಗೆ ನಮ್ಮ ಕೈಲಿ ಆದಷ್ಟು ಆ ಎರಡು ಗಂಟೆ ಟೈಮಲ್ಲಿ ನಾವು ಜನಕ್ಕೆ ಏನು ತೋರಿಸ್ಬೋದು ಅದನ್ನು ತೋರಿಸಿದ್ರಿ. ಆ ರ ಅವ್ರು ಬೆಳೆದ ಬೆಳೆ ಬೆಳೆ ಬೆಳೆದಕ್ಕೆ ಅದನ್ನು ಔಷಧಿ ಹೊಡೆಯೋದಕ್ಕೆ ಅದು ಎಲ್ಲ ಕಳ್ ಕಳ್ಮಾಲು ಕೊಡ್ತಾರೆ. ಮತ್ತು ಅವ್ರು ಬೆಳೆ ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಗೋಲ್ಲ, ಮತ್ತು ಓದಿದ ರೈತ್ರಿಗೆ ಹೆಣ್ಗಳು ಕೊಡೋಲ್ಲ. ಸೊ ಈ ಥರ ತುಂಬ ಚೆನ್ನಾಗಿ ಮಾಡಿದರು. ಸೊ ತುಂಬ ಇನ್ಸ್ಪೈರ್ಡ್ ಆಗಿ ನಾನು ಈ ಕಥೆನ ಸಿನಿಮಾ ಮಾಡಿದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್, ರಾಮನಗರ ಸಿನಿಮಾದ ನಿರ್ದೇಶಕ. ಸೊ ರಾಮನಗರ ಸಿನಿಮಾ ರೈತರ ಸಿನಿಮಾ ಆಗಿದೆ. ಸೊ ಬ ಸುಮಾರು ಹಳ್ಳಿಗಳಲ್ಲಿ ಆಗುವಂಥ ಈಗ ನಾವು ನೋಡ್ತಾ ಇರುವಂತಹ ಸನ್ನಿವೇಶಗಳನ್ನೇ ಇಟ್ಟುಕೊಂಡು ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ ಯಾಕೆ, ಮತ್ತು ಎಜುಕೇಷನ್ ಒಂದು ಡಿಗ್ರಿ ಅಂತ ಮುಗಿಸಿದ್ರೆ ಸಾಕು ಸಿಟಿಗೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇದೆ. ಸೊ ಆ ಎರಡು ಪಾಯಿಂಟ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದೀವಿ. ಸಿನಿಮಾ ಬಂದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಇದು ಸರಿನಾ ತಪ್ಪು ಅಂತನ. ಸಿನಿಮಾ ಕ ಕತೆ ಈ ರಾಮನಗರ ಅನ್ನೋದು ಊರ ಹೆಸರು ಇಟ್ಕೊಂಡಿದ್ದೀವಿ ಅಂದ ತಕ್ಷಣ ರಾಮನಗರದಲ್ಲಿ ಏನೋ ನಡೆಯುತ್ತಾ ನಡೆಯುತ್ತಾ ಅನ್ನೋದು ಎಲ್ರಿಗೂ ಒಂದು ಕಲ್ಪನೆ ಬರುತ್ತೆ. ಆ್ಯಕ್ಚುಲಿ ಇದು ಪ್ರತಿಯೊಬ್ಬ ರೈತನ ಕತೆ. ದೇಶದಲ್ಲಿ ಇವತ್ತು ದೇಶದಲ್ಲಿ ರೈತನ ಮಕ್ಕಳಾಗಲಿ, ರೈತರ ಮೈಂಡ್ಸೆಟ್ ಹೇಗಿದೆ ಈಗ ಅಂದರೆ, ಸೊ ಆ ಕಾನ್ಸೆಪ್ಟ್ ಮೇಲೆ ಹೋಗಿದ್ದೀವಿ. ಇವಾಗ ಎಜುಕೇಟೆಡ್ ಒಬ್ಬ ವಿದ್ಯಾಭ್ಯಾಸ ಆದ ತಕ್ಷಣ, ಡಿಗ್ರಿ ಆದ ತಕ್ಷಣ ಸಿಟಿಗೆ ಹೋಗಬೇಕು, ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಸೊ ಆ ಕಾನ್ಸೆಪ್ಟ್ ಮೇಲೆ ಮಾಡಬೇಕು ಅಂತ ನಮ್ಮ ನಾಯಕ ನಟರು ಒಂದು ಒಂದು ಅವ್ರಿಗೊಂದು ಥಾಟ್ ಇತ್ತು, ಈ ಥರ ಮಾಡಬೇಕು ಸರ್. ಯಾಕೆಂದರೆ ಸುಮಾರು ನಾವು ನೋಡಿದ್ದೀವಿ, ಅವರು ನೋಡಿದ್ದಾವೆ. ಸೊ ನಾವು ಹಳ್ಳಿಗಳಿಂದ ಬಂದಿರೋದ್ರಿಂದ ಎಸ್ ಕರೆಕ್ಟ್ ಸರ್ ಇದು ಅಂತೇಳಿ, ಮತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅನ್ನೋದೊಂದು ಆ ಒಂದು ಕಾನ್ಸೆಪ್ಟ್ ಇದೆ ಎಲ್ರಿಗೂ. ಸೊ ನಾವು ನಾವು ನಮ್ಮ ನಾಯಕ ನಟರು ಮತ್ತು ನಾವು ನಿರ್ಮ ನಿರ್ಮಾಪಕರು ಕೂತ್ಕೊಂಡು ಸರ್ ಇದ್ರ ಮೇಲೆ ಮಾಡಿದ್ರೆ ವರ್ಕೌಟ್ ಮಾಡೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸುಮಾರು ನೋಡಿದ್ವಿ. ನಾವು ಸುಮಾರು ಪೇಪರಲ್ಲಿ ಓದಿದ್ದೀವಿ, ಅದೇನೋ ಪಾದಯಾತ್ರೆ ಅಂತ ಮಾಡಿದ್ರು, ಹೆಣ್ಮಕ್ಳಿಗೆ ರೈತರ ಮಕ್ಳಿಗೆ ಹೆಣ್ಣು ಕೊಡಿ ಅಂತ ಭಾಳ ನೋಡ್ಬಿಟ್ಟಿದ್ದೀವಿ. ಸೊ ಇದರಲ್ಲಿ ಮಾಡಿ ಮಾಡ್ಬೋದು, ಈ ಕ ಈ ಕಾನ್ಸೆಪ್ಟ್ ಮೇಲೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇಟ್ಟುಕೊಂಡು ಮೆಸೇಜನ್ನು ತೋರಿಸಿದ್ದೀವಿ. ರೈತರ ಸಿನಿಮಾ ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀನಿ. ಸಿ ಬ ಸಿನಿಮಾ ಮಾಡಬೇಕು ಅಂದಾಗ ಪ್ರತಿಯೊಬ್ಬರಿಗೂ ನಮ್ಮದೇ ಅಂತ ಒಂದು ಅವ್ರದ್ದೇ ಅಂತ ಒಂದೊಂದು ಪ್ಲ್ಯಾನಿಂಗ್ಸ್ ಅಂತ ಇದ್ದೇ ಇರುತ್ತೆ. ನಾವು ಮೊದಲಿಗೆ ಈ ಕತೆ ಅಂತ ಚೂಸ್ ಮಾಡಿಕೊಂಡಾಗ ನಾವು ಓಕೆ ಇದು ರಿಯಲಾಗಿ ಇವತ್ತು ಇದೆಯಾ ಇಲ್ವಾ ಅಂತ ಕೆಲವು ನೋಡಿದ್ವಿ, ಪೇಪರ್ಗಳು ಓದಿದ್ವಿ, ಮತ್ತು ಕೆಲವು ಊರುಗಳ ಕಡೆಯೂ ಹೋಗಿ ಕೇಳಿದ್ವಿ. ಸೊ ನಮ್ಮ ಕಸಿನ್ಸ್ ಅವ್ರದ್ದು ಇವ್ರದ್ದು ಆ ಕಡೆ ಈ ಕಡೆ ಎಲ್ಲ ವಿಚಾರಿಸಿ ಹೆಂಗೆ ಅಂತ ಎಲ್ರದ್ದು ಕಾಮನ್ ಇಶ್ಯೂ ಆಗ್ಬಿಟ್ಟಿದೆ. ಹೌದು ಮಗ ಹೌದು ಮಗ, ಸಿಟಿಯಲ್ಲಿದ್ರೇನೆ ಮಗ, ಅಟ್ಲೀಸ್ಟ್ ಮದುವೆ ಆಗೋವರೆಗೂ ಸಿಟಿಗೆ ಹೋಗಿ ಕೆಲಸ ಮಾಡಿ ಆಮೇಲೆ ಹಳ್ಳಿಗೆ ಬಂದ್ಬಿಡೋಣ. ಭಾಳ ಮ ಭಾಳಷ್ಟು ಜನ ಇವತ್ತು ಯಂಗ್ಸ್ಟರ್ಸ್ ಏನಾಗಿದೆ ಅಂದರೆ ಸಿಟಿಗೆ ಬರೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ, ಆದರೂ ಬರ್ತಿದ್ದಾರೆ. ಕಾರಣ ಒಂದೇ, ಮ್ಯಾರೇಜ್, ಮದುವೆ. ಪೇರೆಂಟ್ಸ್ ಹೆಂಗಿದ್ದಾರೆ ಅಂದರೆ ಅಟ್ಲೀಸ್ಟ್ ಮದುವೆ ಆಗೋರಾದರೂ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡೋ, ಸಿಟಿಗೆ ಹೋಗು ಅನ್ನುವ ಕಾನ್ಸೆಪ್ಟ್ ಬಂದುಬಿಟ್ಟಿದೆ. ಸೊ ಇದು ಬಹಳ ಕಡೆ ಬ ನಾವು ನೋಡಿದ್ವಿ, ಕೇಳಿದ್ವಿ, ನಾವು ನೋಡಿದ್ದೀವಿ. ನಮ್ಮ ಹಳ್ಳಿಗಳಲ್ಲೂ ಅದೇ ಇದೆ. ನಮ್ಮ ಕಸಿನ್ ಬ್ರದರ್ಸು ಅವರು ಇವರೆಲ್ಲನೂ ಸೇಮ್ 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 ಇದೆ. ಸೊ ಅದರಿಂದ ಈ ಓಕೆ ಈ ಕತೆ ಸ್ವಲ್ಪ ಕನೆಕ್ಟ್ ಆಗುತ್ತೆ ಈಗಿನ ಪ್ರೆಸೆಂಟ್ ಯಂಗ್ಸ್ಟರ್ಸ್ಗೆ. ಅವ್ರು ಪಡ್ತಾ ಇರೋ ಬಾಧೆನೇ ತೋರಿಸಿದ್ವಿ. ರೈತರ ಮಕ್ಳಿಗೆ ಯಾಕೆ ಹೆಣ್ಣು ಕೊಡಲ್ಲ ಅಂದರೆ, ಒಂದು ಮಗ ನಂದು ಹಿಂಗಾಯ್ತು ನಂದು ಹಿಂಗಾಯ್ತು ಅಂತ ಹೇಳ್ಕೊಳ್ಳೋ ಅಷ್ಟು ರೀತಿಯಲ್ಲೇ ತಗೊಂಡು ಹೋಗಿದ್ದೀವಿ. ಚೆನ್ನಾಗಿ ಮೂಡಿ ಬಂದಿದೆ. ಹಾಗಂತ ಆ ಮೆಸೇಜ್ ಜೊತೆಗೆ ಅಲ್ಲದೆ ಕಮರ್ಷಿಯಲ್ ಎಲಿಮೆಂಟು ಕೊಟ್ಟು ಒಂದು ಎರಡು ಅವರ್ ಪ್ರೇಕ್ಷಕರಿಗೆ ಏನು ಬೇಕು ಅನ್ನೋದು ಆಲ್ ಏನೋ ಫುಲ್ ಮಸಾಲೆ ಇರುವಂಥ ಸಿನಿಮಾ. ಖಂಡಿತವಾಗ್ಲೂ ನಾನು ಇಷ್ಟೊತ್ತು ಹೇಳಿದ ಹಾಗೆ ರೈತರ ಎಜುಕೇಟಿವ್ ರೈತ ಮಕ್ಕಳು, ಒಬ್ಬ ಗ್ರ್ಯಾಜುಯೇಟ್ ಹಳ್ಳಿಯಲ್ಲಿ ಆದರೆ ಅವನ ಬದುಕಲ್ಲಿ ಏನು ನಡೆಯುತ್ತೆ ಅಂತ ತೋರಿಸಿದ್ವಿ. ರೈತಾಪಿ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂದರೆ, ಈ ಕೆಲಸ ಅನ್ನೋದು, ಸಂಪಾದನೆ ಅನ್ನೋದು, ಸಿಟಿಗೆ ಹೋಗಿ ದುಡಿಬೇಕು ಅನ್ನೋ ಕಾನ್ಸೆಪ್ಟು ಹಳ್ಳಿಯಲ್ಲಿ ರೈತರ ಮಕ್ಕಳನ್ನ ಯಾವ ರೀತಿ ಒಂದು ಇನ್ಫ್ಲುಯೆನ್ಸ್ ಮಾಡ್ತಿದೆ ಅದೊಂದು ತೋರಿಸಿದ್ದೀವಿ. ಮತ್ತು ಈಗ ಸುಮಾರು ಜನ ನಲವತ್ತು ವರ್ಷ ಆಗಿದೆ, ಎಷ್ಟೋ ಜನ ಮದುವೆನೇ ಆಗಿಲ್ಲ ಸುಮಾರು ರೈತರ ಮಕ್ಕಳು, ಅದು ಯಾಕೆ ಅನ್ನೋದನ್ನು ತೋರಿಸಿದ್ವಿ. ಮತ್ತು ಈ ರೈತರ ಒಂದು ಈಗ ಸಿಟಿಗೆ ಈಗ ಒಂದು ಬೆಳೆ ಬೆಳೆದು ಸಿಟಿಗೆ ತಗೊಂಬಂದರೆ ರೈತ, ಸೊ ಇಲ್ಲಿ ಏನೇನು ಸಮಸ್ಯೆಗಳೆಲ್ಲ ಉದ್ಭವ ಆಗುತ್ತೆ ಅದನ್ನು ತೋರಿಸಿದ್ವಿ. ವಿಲೇಜಲ್ಲಿ ನಡೆಯೋದಂತಂತಲ್ಲ, ಈಗ ಬ ಕಷ್ಟಪಟ್ಟು ಆರು ತಿಂಗಳು ವರ್ಷ ಬಹಳ ಎಲ್ರಿಗೂ ಗೊತ್ತು ರೈತರು ಎಷ್ಟು ಕಷ್ಟ ಬೀಳ್ತಾರಂತ. ತೊಗೊಂಬಂದು ಮಾರ್ಕೆಟಿಗೆ ಬಂದಾಗ ಇಲ್ಲ ಆತನಿಗೆ ಆಗುವಂಥ ಸಮಸ್ಯೆಗಳೆಲ್ಲ ಏನೇನಿರುತ್ತೆ ಅದನ್ನು ನಮ್ಮ ಚಿತ್ರದಲ್ಲಿ ಒಬ್ಬ ನಾಯಕ ನಟನ ಪಾತ್ರದಲ್ಲಿ ಇಟ್ಕೊಂಡು ನಮ್ಮ ಹೀರೋ, ನಮ್ಮ ನಮ್ಮ ನಾಯಕ ಯಾವ ರೀತಿ ಅದನ್ನು ಪರಿಹಾರ ಕೊಡ್ತಾನೆ ಅದಕ್ಕೆ ಅನ್ನೋದು ಇದೆ. ಸೊ ಖಂಡಿತವಾಗ್ಲೂ ಇದು ರೈತರಿಗೆ ಒಂದು ಒಳ್ಳೆಯ ಸಂದೇಹ, ರೈತರು ಖುಷಿ ಪಡುವಂಥ ಚಿತ್ರ. ಸೊ ಅದಕ್ಕೆ ಖಂಡಿತವಾಗ್ಲೂ ನೋಡಬೇಕು ಅಂತೀನಿ.
ಆಯಿತು, ನೀವು ರೈತರು ಪಿಕ್ಚರ್ ಅಂದ್ರಿ, ಬಟ್ ಇದು ಲಾಂಗ್ ಯಾಕೆ ಹೋದ್ರಿ?
ಹ್ಞೂ ಹಾಂ, ಈ ಡೌಟ್ ಎಲ್ರಿಗೂ ಬಂದೇ ಬರುತ್ತೆ. ಸಿ, ಅದೇ ಹೇಳಿದೆ ನಾನು, ರೈತರ ಚಿತ್ರ ಅಂದ ತಕ್ಷಣ ಬರೀ ಹಳ್ಳಿಯಲ್ಲಿ ನಡೆಯುವಂಥ ಕತೆ ಮಾತ್ರ ತಗೊಂಡಿಲ್ಲ. ಸಿನಿಮಾ ಫಸ್ಟ್ ಹಾಫ್ ಕಂಪ್ಲೀಟ್ ಸಿಟಿಯಲ್ಲಿ ನಡೆಯುತ್ತೆ. ಸೊ ಮಾಸ್ ಇದೆ, ಕಂಪ್ಲೀಟ್ ಮಾಸನ್ನೇ, ಮಾಸ್ ಪ್ಯಾಕೇಜ್ನೇ ಎತ್ಕೊಂಡೋಗಿದ್ವಿ. ಇಂಟರ್ವಲ್ ಆದ ತಕ್ಷಣ ಪಟ್ಟಂತ ಸಿನಿಮಾ ಎರಡನೇ ಶೇಡ್ಗೆ ಹೋಗುತ್ತೆ. ಅಲ್ಲಿ ಹಳ್ಳಿಯಲ್ಲಿ ಯಾವ ರೀತಿ ನಮ್ಮ ನಾಯಕ ನಟನ ಸುತ್ತಲೂ ಕತೆ ಎಣೆಯುತ್ತೆ ಅನ್ನೋದನ್ನು ತೋರಿಸಿದ್ವಿ. ಸೊ ಎರಡು ಶೇಡ್ ಇದೆ, ಖಂಡಿತವಾಗ್ಲೂ ಮಾಸ್ ಅಂತೂ ಇದ್ದೇ ಇದೆ.
ಇದು ಹಳ್ಳಿ ಒಂದು ಸಿಟಿ ಎರಡು ಕಡೆ ನಡೆಯೋ ಸ್ಟೋರಿ.
ಹೌದು ಹೌದು, ಹಾಫ್ ಸಿಟಿ ಹಾಫ್ ವಿಲೇಜಲ್ಲಿ ನಡೆಯುತ್ತೆ. ಪಕ್ಕಾ ಮಾಸ್ ಇದೆ, ಐದು ಫೈಟ್ ಇದೆ,
ಇನ್ನೊಂದು ಸಾಂಗ್ಸ್ ಎಷ್ಟು?
ಐದು ಫೈಟು ಮೂರು ಹಾಡಿದೆ. ನಮ್ಮ ಕೆವಿನ್ ಎಮ್ ಅಂತ ನಮ್ಮ ಹಳೆ ಸ್ನೇಹಿತ, ನನ್ನ ಹಿಂದಿನ ಚಿತ್ರಗಳಿಗೂ ಸಂಗೀತ ಕೊಟ್ಟಿದ್ದ, ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಕೊಟ್ಟಿದ್ದಾನೆ.
ಸಾಂಗ್ ಲಿರಿಕ್ಸ್ ಬರ್ದಿರೋದು?
ಬರೆದಿರೋದು ನಮ್ಮ ಕೆವಿನ್ ಅವರ ಸ್ನೇಹಿತರು ಮತ್ತು ಸಾಗರ್ ಅಂತ ಹುಡುಗ.
ಶೂಟಿಂಗು ಸಾಂಗ್ಸ್ ಎಲ್ಲ ಇಲ್ಲೇ ಲೋಕಲ್ ಎಲ್ಲ.